ಹಾಯ್ ಹಲೋ ನಮಸ್ಕಾರ ಕರ್ನಾಟಕದ ಜನತೆಗೆ. ನಾವು ಇವತ್ತು ಬಿಸಿಲಿನ ದಿನಮಾನಗಳಲ್ಲಿ ಹೇಗಿರಬೇಕೆಂಬುದು ತಿಳಿದುಕೊಳ್ಳ ಹೋಗೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾಕಂದ್ರೆ ನಾವು ಯಾವುದೇ ಹೊಸ ವಿಡಿಯೋಗಳನ್ನ ಹಾಕೋದ್ರಿಂದ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತವೆ.
ಕಲ್ಲಂಗಡಿ ಕಾಯಿಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜ್ಯೂಸ್ಗಳನ್ನು ಹೆಚ್ಚಾಗಿ ಕುಡಿಯಬೇಕು, ಅದು ಕಲ್ಲಂಗಡಿ ಕಾಯಿದು. ಮತ್ತು ಸೌತೆಕಾಯಿಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಬೆಟ್ರೋಟ್ಗಳನ್ನು ತಿನ್ನಬೇಕು ಮತ್ತು ಅದರ ಜ್ಯೂಸ್ ಮಾಡಿಯೂ ಕುಡಿಯಬಹುದು. ಇದು ಇವುಗಳಲ್ಲಿ ಯಾವುದು ದೊರೆಯುತ್ತದೆ ಅದನ್ನು ಸೇವಿಸಬಹುದು ನೀವು. ಆರೆಂಜ್ ಕಾಯಿಗಳನ್ನು ಆರೆಂಜ್ ಜ್ಯೂಸ್ ಮಾಡಿ ಕುಡಿಯಬೇಕು. ಇಷ್ಟವಾದರೆ ಲೈಕ್ ಮಾಡಿ. ಕರಿ ಬಟ್ಟೆಗಳನ್ನು ಹೆಚ್ಚಾಗಿ ಯೂಸ್ ಮಾಡಬಾರದು. ತಿನ್ನಾಗಿರುವಂಥ ಅರಿವೆಗಳನ್ನು ಹೆಚ್ಚು ಯೂಸ್ ಮಾಡ್ಕೋಬೇಕು. ನೀರನ್ನು ಹೆಚ್ಚಾಗಿ ಸೇವಿಸಬೇಕು. ದಿನಕ್ಕೆ ಇಲ್ಲವೆಂದರೆ ಐದರಿಂದ ಎಂಟು ಲೀಟರ್ವರೆಗೆ ನೀರನ್ನು ಸೇವಿಸಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊಸರನ್ನು ಹೆಚ್ಚಾಗಿ ಸೇವಿಸಬೇಕು. ಬೇಸಿಗೆ ದಿನಮಾನಗಳಲ್ಲಿ ಇದರಂಥ ಮೊಸರು, ಮಜ್ಜಿಗೆಗಳನ್ನು ಸೇವಿಸಬೇಕು ಮತ್ತು ಪಾನೀಯಗಳು ಹೆಚ್ಚಾಗಿ ಸೇವಿಸಬೇಕು. ಏಕೆಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಂಪಾಗಿರಿಸುತ್ತದೆ. ಮತ್ತು ವಿಶೇಷವಾಗಿ ಹಳ್ಳಿಯ ಜನರು ಬಿಸಿಲಿನಲ್ಲಿ ಹೆಚ್ಚು ಕೆಲಸ ಮಾಡಬಾರದು. ಏಕೆಂದರೆ ಬಿಸಿಲಿನಲ್ಲಿ ಹೆಚ್ಚು ಕಾವು ಮಧ್ಯಾಹ್ನ ನಂತರ ವೇಳೆಯಲ್ಲಿ ಕೆಲಸ ಮಾಡಬಾರದು. ಎಳನೀರನ್ನು ಹೆಚ್ಚಾಗಿ ಸೇವಿಸಬೇಕು. ಎಳನೀರು ಸೇವನೆಯಿಂದ ದೇಹದ ಕಾವನ್ನು ಇರಿಸ ಹಿಡಿದಿಟ್ಟುಕೊಳ್ಳಬಹುದು. ಕಾವಾದಾಗ ತಲೆಗೆ ಎಣ್ಣೆ ಹಚ್ಚಿಕೊಂಡು ತಿಕ್ಕಿಕೊಂಡು ಬಿಸಿ ನೀರಿನಲ್ಲಿ, ಅಂದರೆ ಬಿಸಿ ನೀರಿನಲ್ಲಿ ಸ್ನಾನವನ್ನು ಮಾಡಬೇಕು. ಅದು ಸಂಜೆ ಹೊತ್ತಿನಲ್ಲಾಗಿರಬೇಕು, ಏಕೆಂದರೆ ದೇಹವು ತಂಪಾಗಿರುತ್ತದೆ. ಆವಾಗ ತಲೆಗೆ ತಪ್ಪಲವನ್ನು ಕಟ್ಟಿಕೊಂಡು ಮಲಗಿಕೊಂಡರೆ ನಮ್ಮ ಕಾವನ್ನು ಕಡಿಮೆಯಾಗಿಸಬಹುದು. ಹೆಚ್ಚಾಗಿ ನಾವು ತಂಪಾದ ವಾತಾವರಣದಲ್ಲಿ ಇರಲು ಟ್ರೈ ಮಾಡಬೇಕು, ಏಕೆಂದರೆ ದೇಹವು ತಂಪಾಗಿರುತ್ತದೆ. Thank you for watching all friends. Video ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.